ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದಷ್ಟು ಸ್ವಾಗತ. ಸ್ನೇಹಿತರೆ, KSET 2023-24ನೇ ಸಾಲಿನ ಪರೀಕ್ಷೆಗೆ ಸಂಬಂಧಪಟ್ಟಂತೆ ತಾತ್ಕಾಲಿಕ ಕೀ ಉತ್ತರಗಳನ್ನ ಬಿಟ್ಟಿದ್ದರು. ಸೊ ಇದಕ್ಕೆ 7/2/2024 ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕವನ್ನು ಕೂಡ ಕೊಟ್ಟಿದ್ದರು. ಆದರೆ ಈಗಷ್ಟೇ ಮತ್ತೊಂದು ಅಧಿಸೂಚನೆ ಹೊರಡಿಸುವ ಮೂಲಕ ಈ ಒಂದು ಆಕ್ಷೇಪಣೆ ದಿನಾಂಕವನ್ನು ಮುಂದುವರಿಸಿರ್ತಾರೆ ಅಂತಂದು ಹೇಳ್ಬೋದು. ಎಸ್, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ನಿಮಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ದಿನಾಂಕ 7/2/2024 ಪ್ರಕಟಣೆ. KSET 2023ರ ಆಕ್ಷೇಪಣೆಗಳನ್ನು ಸಲ್ಲಿಸುವುದಕ್ಕೆ ಒಂದು ದಿನಾಂಕದ ಒಂದು ವಿಸ್ತರಣೆ ಆಗಿರುತ್ತೆ ಅಂತಂದೇ ಹೇಳ್ಬೋದು. 7ನೇ ತಾರೀಕು ಅಂದರೆ ಇವತ್ತು ಸಂಜೆ 5 ಗಂಟೆವರೆಗೂ ಕೂಡ ಲಾಸ್ಟ್ ಡೇಟ್ ಇತ್ತು. ಆದರೆ ಏಕೆಂದರೆ ಸರ್ವರ್ ಬ್ಯುಸಿ ಬಂದಂಥ ಒಂದು ಕಾರಣದಿಂದ, ಒಂದಿಷ್ಟು ಏನಂದರೆ ತಾಂತ್ರಿಕ ತೊಂದರೆಗಳು ಉಂಟಾದಂಥ ಒಂದು ಕಾರಣದಿಂದಾಗಿ ಈ ಒಂದು KSET ಆಕ್ಷೇಪಣೆ ತಾತ್ಕಾಲಿಕ ಕೀ ಉತ್ತರಕ್ಕೆ ಆಕ್ಷೇಪಣೆ ಸಲ್ಲಿಸುವ ಒಂದು ದಿನಾಂಕವನ್ನು ವಿಸ್ತರಣೆ ಮಾಡುವ ಕುರಿತು ಅಂತಂದೇ ಹೇಳ್ಬೋದು. KSET 2023ರ ಪರೀಕ್ಷೆಗೆ ಸಂಬಂಧಿಸಿದಂತೆ ಕೀ ಉತ್ತರಗಳನ್ನು ಪ್ರಕಟಣೆ ಮಾಡಲಾಗಿರುತ್ತದೆ. ಸದರಿ ಕೀ ಉತ್ತರಗಳ ಕುರಿತು ಆಕ್ಷೇಪಣೆ ಇದ್ದಲ್ಲಿ KEA ವೆಬ್ಸೈಟ್ನಲ್ಲಿ ಹಾಕಿರುವ ಲಿಂಕಿನ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸಬಹುದು. KSET 2023 ಅಧಿಸೂಚನೆಯಲ್ಲಿ ತಿಳಿಸಿರುವಂತೆ ಪ್ರತಿ ಆಕ್ಷೇಪಣೆಗೆ ರೂಪಾಯಿ 300ರಂತೆ ಆನ್ಲೈನ್ ಮೂಲಕ ಪಾವತಿ ಮಾಡಿ ಆಕ್ಷೇಪಣೆಗಳನ್ನು ಸಲ್ಲಿಸಲು ದಿನಾಂಕ 17/2, ನೋಡಿ 17ರವರೆಗೆ ಕೂಡ ಇನ್ನೂ 10 ದಿನ ಇದೆ. 17/2/2024 ಸಂಜೆ 5 ಗಂಟೆವರೆಗೂ ಕೂಡ ಏನಂದರೆ ಒಂದು ಕಾಲಾವಕಾಶ ಇರುತ್ತೆ ಅಂತಂದೇ ಹೇಳ್ಬೋದು. ಸೊ ಇಲ್ಲಿವರೆಗೇನು ಕೂಡ ಕೊಟ್ಟಿದ್ದಾರೆ ಅಂತ ಇಲ್ಲಿ ಹೇಳಲಾಗತ್ತೆ. ಸೊ ಈಗ ನಿನ್ನೆ ಸಂಜೆವರೆಗೆ ಹಾಕಿದರೂ ಕೂಡ ಏನಂತಂದರೆ ತುಂಬ ಜನರು not received, not received ಅಂತ ಬರ್ತಾ ಇದೆ. ಯಾರ್ಯಾರಿಗೆಲ್ಲ ID referral, ಅಲ್ಲಿ ಒಂದು IDಯನ್ನು ಕೊಡ್ತಾ ಇದ್ದಾರೆ. ಸಕ್ಸಸ್ಫುಲ್ ಆದಂತಹ ಒಂದು ಅಬ್ಜೆಕ್ಷನ್ಗೆ ID referral ಬರ್ತಾ ಇದೆ. ಯಾರಿಗೆಲ್ಲ ID referral ಬಂದಿಲ್ಲಲ್ಲ ಅವರೆಲ್ಲ ಏನು ಮಾಡಬೇಕಾಗತ್ತೆ, ನೀವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಮೇಲ್ ಮೂಲಕ ತಿಳಿಸ್ಬೇಕಾಗತ್ತೆ. ಆ ಮೇಲನ್ನು ಹೆಂಗೆ ಮಾಡಬೇಕು ಎಂಬ ಒಂದು ಮಾಹಿತಿಯನ್ನು ಕೂಡ ನಾನು ಗ್ರೂಪಲ್ಲಿ ಹಾಕಿದ್ದೆ. ಸೊ ನೀವೆಲ್ಲ ನೋಡಿದ್ದೀರಾ ಅಂತ ಭಾವಿಸ್ತೇನೆ. ಆದರೂ ಕೂಡ ಇನ್ನೊಂದ್ಸರಿ ಹೇಳ್ತಾ ಇದ್ದೇನೆ ನೋಡಿ. ಯಾರ್ಯಾರಿಗೆಲ್ಲ ಆಕ್ಷೇಪಣೆ ಸಲ್ಲಿಸಿದ ನಂತರ ರೆಫರಲ್ ID ಬಂದಿಲ್ಲಲ್ವಾ, ಸೊ ಅವರು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಹೋಗಿ. ಅದು ಮೊನ್ನೆ ನಿನ್ನೆ ಹಾಕಿದವರು ಕೂಡ ಇವತ್ತೆಲ್ಲ ಶೋ ಆಗ್ತಾ ಇದೆ. ಹೋಗ್ಬಿಟ್ಟು ನಿಮ್ಮ ಅಬ್ಜೆಕ್ಷನ್ ಆಗಿರುವಂತಹ ಒಂದು ಏನಂತಂದರೆ ಸ್ಟೇಟಸನ್ನು ಚೆಕ್ ಮಾಡಿದಾಗ ಅಲ್ಲಿ ರೆಫರಲ್ ID ಬಂದಿದ್ದರೆ ಮಾತ್ರ ಅದು ಸ್ವೀಕೃತ ಆಗಿರುತ್ತೆ. Not received ಅಂತ ಇದ್ದಾಗ ನೀವೇನು ಮಾಡಬೇಕಂದ್ರೆ ಬಹಳಷ್ಟು ಕ್ವಶನ್ಗಳನ್ನು ಹಾಕಿದವರು ಇಲ್ಲಿ ನೋಡಿ. ಇಲ್ಲಿ ಏನಂತಂದರೆ ನಮಸ್ತೆ ಸರ್, KSET ಪರೀಕ್ಷೆಯ ಕನ್ನಡ ವಿಷಯದಲ್ಲಿ ಅಂತ ಇವರು ನಮ್ಮ ರವಿಕುಮಾರ್ ಸರ್ ಅವರು ಮಾಡಿದಂಥ ಒಂದು ಮೇಲ್ ಅಂತಂದೇ ಹೇಳ್ಬೋದು. ಅವ್ರದ್ದು ಕನ್ನಡ ಇರುತ್ತೆ. ಕೆಲವು ಪ್ರಶ್ನೆಗಳಿಗೆ ಆಕ್ಷೇಪಣೆ ಸಲ್ಲಿಸಿದ್ದೇನೆ, ಪೇಮೆಂಟ್ ಕೂಡ ಕಟ್ಟಾಗಿದೆ. ಆದರೆ ಅಮೌಂಟ್ ಕಟ್ಟಾದರೂ ಕೂಡ KEA ಇಲಾಖೆಯಿಂದ ಯಾವುದೇ ದೃಢೀಕರಣ ಬಂದಿರುವುದಿಲ್ಲ. ಆದರೆ ಅಬ್ಜೆಕ್ಷನ್ ಲಿಂಕ್ ಚೆಕ್ ಮಾಡಿದರೆ ಪೇಮೆಂಟ್ not received ಅಂತ ಈ ರೀತಿ ಯಾರ್ದೆಲ್ಲ ಶೋ ಆಗ್ತಾ ಇದೆಯಲ್ಲ ಸರ್, ಅವ್ರು ಏನು ಮಾಡಬೇಕಂದ್ರೆ ನೀವು ಈ ರೀತಿ ಮೇಲ್ ಮಾಡಬೇಕಾಗತ್ತೆ ಅಂತ ಬರ್ತಾ ಇದೆ. ಆದರೆ ನಮ್ಮ ಖಾತೆಯಿಂದ ಅಮೌಂಟ್ ಅಂತೂ ಕಟ್ಟಾಗಿದೆ, ದಯವಿಟ್ಟು ಪರಿಶೀಲಿಸಿ ಈ ಸಂದೇಶಕ್ಕೆ ಪ್ರತಿಕ್ರಿಯೆ ನೀಡಬೇಕು ಅಂತಂದು ಕೇಳ್ಕೊಳ್ತಾ ಇದ್ದೇನೆ ಅಂತಂದು ಹೇಳಿ ಅವರೊಂದು ಅಪ್ಲಿಕೇಶನ್ ನಂಬರ್, ಹೆಸರು, date of birth, registration number ಹಾಕಿಬಿಟ್ಟು ಅವರು ಸ್ಕ್ರೀನ್ಶಾಟ್ ಮಾಡಿದಂಥ ಎಲ್ಲ ಪೇಮೆಂಟಿನ ಏನಿರ್ತಾವಲ್ಲ ಸ್ಕ್ರೀನ್ಶಾಟ್ ಮಾಡಿಬಿಟ್ಟು ಅವುಗಳನ್ನು ಅಟ್ಯಾಚ್ ಮಾಡಿ ಎಲ್ಲಿ ಅಂತಂದಾಗ ಯಾವ ಒಂದು ವೆಬ್ಸೈಟ್ ಅಂತಂದು ಕೇಳಿದಾಗ ಇಲ್ಲಿದೆ ನೋಡಿ, ಇಮೇಲ್ ID ಇಲ್ಲಿದೆ ನೋಡಿ, keaauthority.ka.nic.in ಅಂತಂದು ಏನಿದೆ ಅಲ್ಲ, ಈ ಒಂದು ವೆಬ್ಸೈಟ್ಗೆ ನಿಮ್ಮ ಒಂದು ಮೇಲನ್ನು ಸಲ್ಲಿಸಬೇಕಾಗತ್ತೆ. ಯಾರ್ಯಾರ್ದೆಲ್ಲ ID ಬಂದಿದೆಯಲ್ಲ ಅವ್ರದ್ದು ನೋ ಪ್ರಾಬ್ಲಮ್, ನಿಮ್ಮದು ಅಲ್ಲಿ ಸಬ್ಮಿಟ್ ಆಗಿದೆ ಅಂತಂದೇ ಅರ್ಥ. ಓಕೆನಾ? ಅದು ಯಾವ ರೀತಿ ID ಬರುತ್ತೆ ಅಂತ ನೋಡಿದಾಗ ಇಲ್ಲಿ ನಾನು ತೋರಿಸ್ತೇನೆ ನೋಡಿ ನಿಮಗೆ. ನಾವು ನಿನ್ನೆ ನೈಟ್ ಮಾಡಿದ್ವಿ, ನೈಟ್ ಮಾಡಿದಂಥದ್ದು ಎಲ್ಲವೂ ಕೂಡ ಬಂದಿವೆ. ಇಲ್ಲಿ ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಮತ್ತು ಪ್ರಿಂಟ್ ಅಂತ ಬರುತ್ತೆ. ಈ ರೀತಿ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲಿ ಅಂತ ಇಲ್ಲಿದೆ ನೋಡಿ, transaction successfully, please download payment receipt for reference, click the next download application print ಅಂತಂದಿದೆಯಲ್ಲ, so ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟನ್ನು ಕ್ಲಿಕ್ ಮಾಡಿದರೆ ಅಲ್ಲಿ ಬರ್ತಾ ಇದೆ. ಸೊ ಈ ರೀತಿ ಬಂದಿದೆ, ಅದು ಮಾತ್ರ ಸಕ್ಸಸ್ಫುಲಿ ಅಂತಂದು ಹೇಳ್ಬೋದು. ಈ ರೀತಿ ಯಾರ್ದೆಲ್ಲ ಬಂದಿಲ್ಲ, ಪೇಮೆಂಟ್ not received ಅಂತಂದು ಯಾರ್ದಿದೆ ಅಲ್ಲ, ಅವ್ರು ಏನು ಮಾಡಬೇಕು, ನಾನು ಇವಾಗ ಮೇಲ್ ತೋರಿಸಿನಲ್ಲ ಅದು ಮಾಡಬೇಕು. ಅದು ಎಲ್ಲಿ ಸಿಗುತ್ತೆ ಅಂತಂದರೆ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಸಿಗುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕ್ ಕೂಡ ಕೊಟ್ಟಿರ್ತೇನೆ ನಾನು. ಅಲ್ಲಿ ಹೋಗಿ ಜಾಯ್ನ್ ಆಗಿಬಿಟ್ರೆ ನಿಮಗೆ ಟೆಲಿಗ್ರಾಮ್ನಲ್ಲಿ ನಾನು ಎಲ್ಲ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಬರ್ತಾ ಇದ್ದೀನಿ. ಸೊ ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಕೂಡ. ಓಕೆನಾ? ಇದಿಷ್ಟು ಮಾಹಿತಿ ಇವಾಗ ತಿಳಿಸ್ಬೇಕಾಗಿತ್ತು, ಅದಕ್ಕೆ ನಾನು ಈ ಒಂದು ವಿಡಿಯೋ ಕೂಡ ಮಾಡಿದೆ. ಓಕೆ, ಇನ್ನೊಂದು ಏನು ಖುಷಿ ವಿಚಾರ ಅಂತಂದು ನೋಡಿದಾಗ, ಇವತ್ತು ನಮ್ಮ ಒಂದು ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ 17,000 ಸಬ್ಸ್ಕ್ರೈಬರನ್ನು ಸಂಪೂರ್ಣ ಮಾಡಿದೆ ಅಂತಂದು ಹೇಳ್ಬೋದು. ಸೊ ಇದೆಲ್ಲ ಏನಂದರೆ ನಿಮ್ಮಿಂದನೇ ಆಗಿರೋದು, ನಿಮ್ಮೆಲ್ಲ ಪ್ರೀತಿ ವಿಶ್ವಾಸ ಮತ್ತು ನೀವು ಸಬ್ಸ್ಕ್ರೈಬ್ ಮಾಡಿದ್ರಿಂದನೇ ಇವತ್ತು ಇದೊಂದು ದೊಡ್ಡ ಒಂದು ಕುಟುಂಬವಾಗಿ ಬೆಳೆದು ನಿಂತಿದೆ ಅಂತಂದು ಹೇಳ್ಬೋದು. ಈ ಒಂದು ವಿಡಿಯೋದ ಮೂಲಕ ಸಮಸ್ತ ನಾಡಿನ ಎಲ್ಲ ಒಂದೇನು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೀತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ ವತಿಯಿಂದ ಒಂದು ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ ಅಂತಂದು ಹೇಳ್ತಾ, ನಿಮ್ಮ ಒಂದು ಪ್ರೋತ್ಸಾಹ, ನಿಮ್ಮ ಒಂದು ಸಪೋರ್ಟ್ ಆಗಿರಬಹುದು, ನಿಮ್ಮ ಒಂದು ಏನಂತಂದರೆ ನಮ್ಮ ಒಂದು ಚಾನಲ್ಗೆ ನೀಡ್ತಕ್ಕಂತಹ ಒಂದು ಪ್ರೋತ್ಸಾಹ ಇದೆಲ್ಲ ಹಿಂಗೆ ಕಂಟಿನ್ಯೂ ಆಗಲಿ. ಮತ್ತು ನಮ್ಮ ಶಕ್ತಿಗೂ ಮೀರಿ ನಿಮಗೆಲ್ಲ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀಲಿಕ್ಕೆ ಬೇಕಾದಂತಹ ಎಲ್ಲ ಸೋರ್ಸಸ್ಗಳಾಗಿರಬಹುದು, ಮತ್ತೇನಂತಂದರೆ ಯಾವುದೇ ಒಂದು ಹೆಲ್ಪ್ ಆಗಿರಬಹುದು, ಎಲ್ಲ ಎನಿ ಟೈಮ್ ಏನಂತಂದ್ರೆ ನಮ್ಮ ಒಂದು ಏನೋ ಫೋನ್ ನಂಬರ್ ಅದು ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರ ಕಡೆಯೂ ಇದೆ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನನ್ನ ಒಂದು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀನಿ. ಮತ್ತು ನಿಮಗೆ ಪ್ರಾಮಾಣಿಕವಾಗಿ ನನ್ನಿಂದ ಎಷ್ಟಾಗುತ್ತಲ್ಲ ಅಷ್ಟು ಸೋರ್ಸ್ಗಳನ್ನು ಕೊಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ನಾನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅಂತಂದು ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಮತ್ತು ಈ ಅಬ್ಜೆಕ್ಷನ್ ಸಲ್ಲಿಸೋದ್ರ ಬಗ್ಗೆ ಆಗಿರಬಹುದು, ಮತ್ತು ಬೇರೆ ಬೇರೆ ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ಡೌಟ್ಸ್ ಇದ್ದರೆ ನೀವೇನು ಮಾಡ್ಬೋದು, ಕಮೆಂಟ್ ಮೂಲಕ ಕೂಡ ತಿಳಿಸಬಹುದು, ನಾನು ಹೇಳ್ತೀನಿ. ಜೊತೆಗೆ ತುಂಬ ಜನ ಕಮೆಂಟ್ ಮಾಡಿದರೆ ನಂದು ಅಷ್ಟು ಮಾರ್ಕ್ಸ್ ಬಂದಿದೆ, ಇಷ್ಟು ಮಾರ್ಕ್ಸ್ ಬಂದಿದೆ, ಆ ಒಂದು ಕೆಟಗರಿ ಆಗಿರ್ಬೋದು, ಸಬ್ಜೆಕ್ಟ್ ಆಗಿರ್ಬೋದು, ತುಂಬ ಜನ ಕಮೆಂಟ್ ಮಾಡಿರ್ತೀರ. ಬಟ್ ಇಲ್ಲಿ ಏನಂತಂದರೆ ನನಗೆಲ್ಲರಿಗೂ ಕೂಡ ಉತ್ತರಿಸೋಕ್ಕೆ ಆಗ್ತಾಯಿಲ್ಲ. ನಾನು ಮುಂಬರ್ತಕ್ಕಂಥ ದಿನಗಳಲ್ಲಿ ಅಂದರೆ ಒಂದು 2-3 ದಿನ ಅಂದರೆ ನಾನು ಒಂದಿಷ್ಟು ಪೋಲ್ಗಳನ್ನು ಕೂಡ ಮಾಡಿ ಹಾಕಿದ್ದೀನಿ. ಸೊ ಅವೆಲ್ಲ ಪೋಲ್ ಆದಮೇಲೆ ಮುಗಿದ ಮೇಲೆ ನಾನು ಏನು ಮಾಡ್ತೀನಿ, ಸ್ವಲ್ಪ ಅವುಗಳ ಒಂದು ರಿಸಲ್ಟ್ಸ್ಗಳನ್ನ ತೊಗೊಂಡು ನಿಮಗೆ ಒಂದು ಕಟ್ ಆಫ್ಗಳನ್ನು ತಿಳಿಸ್ತೀನಿ ಅಂತಂದು ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you so much for watching.